ಆದ ಹದನನು ಭೀಷ್ಮ ಧೃತರಾಷ್ಟ್ರಾದಿಗಳಿಗರುಹಿದರೆ ಹಯಮೇಧಾದಿ ಯಜ್ಞದಲ್ಲಿ ಈ ಮಹಾಪಾತಕ ವಿಘಾತಕವ ವೈದಿಕೋಕ್ತಿಯ ಮಂತ್ರದಲ್ಲಿ ಸಂಪಾದಿಸುವೆವು ಎನೇ. ಶಿರವ ಬಿದುರಿ ಮಹಾದುರಾಗ್ರಹ ಬುದ್ಧಿಯಲಿ ಹೊರವಂಟನರಮನೆಯ.
ಪಾಪಕ್ಕೆ ಪ್ರಾಯಶ್ಚಿತ್ತವೇ ನಿಜವಾದ ಪರಿಹಾರ ಎಂಬುದು ಒಂದು ಆಲೋಚನೆಯಾದರೆ, ಪಾಪವನ್ನು ಬಗೆಹರಿಸಿಕೊಳ್ಳಲು ಅನ್ಯ ಮಾರ್ಗಗಳನ್ನು ಗಮನಿಸಿ ಪಾಪವನ್ನು ತೊಳೆದುಕೊಳ್ಳುವುದು ಮತ್ತೊಂದು ಸೂಕ್ತ ವಿಧಾನವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ದುಃಖತಪ್ತನಾದಂತಹ ಪಾಂಡು ಮಹಾರಾಜನು ನಡೆದ ಎಲ್ಲ ವಿಷಯವನ್ನು ಭೀಷ್ಮಾದಿ ಧೃತರಾಷ್ಟ್ರರಿಗೆ ತಿಳಿಸ್ತಾನೆ. ಆಗ ಅವರೆಲ್ಲರ ಮಾತು ಮತ್ತು ಅಭಿಪ್ರಾಯದಂತೆ ಅಶ್ವಮೇಧ ಮೊದಲಾದ ಯಜ್ಞಗಳಿಂದ, ವೈದಿಕ ಮಂತ್ರಗಳಿಂದ ಈ ಮಹಾಪಾಪದ ಪರಿಹಾರವನ್ನು ಪಡೆಯಬಹುದು ಎಂಬ ಉಚಿತವಾದ ಸಲಹೆ ಒಮ್ಮತದಲ್ಲಿ ಬರುತ್ತದೆ. ಅದನ್ನು ಕೇಳಿದಂಥ ಪಾಂಡುರಾಜನು ತಾನು ಮಾಡಿದಂತಹ ಅಕಾರ್ಯದಿಂದ ಬಹಳವಾಗಿ ಬೇಸರಗೊಂಡವನು ಅದ್ಯಾವುದಕ್ಕೂ ಒಪ್ಪಿಗೆಯನ್ನು ಸೂಚಿಸದೆ ತಲೆ ಕೊಡಹಿ ತಾನು ತನ್ನ ಕೆಟ್ಟ ಹಠದಿಂದ ಅರಮನೆಯನ್ನು ಬಿಟ್ಟು ಹೊರಡಲಿಕ್ಕೆ ಮುಂದಾಗ್ತಾನಂತೆ. ಅಂದರೆ ತನ್ನ ಎಲ್ಲ ಸಾಮ್ರಾಜ್ಯ ಸುಖವನ್ನು ತಾನು ತ್ಯಜಿಸಿ ಹೊರಡಲು ಸಿದ್ಧನಾಗಿದ್ದಾನೆ. ತನ್ಮೂಲಕ ತಾನು ವೈರಾಗ್ಯಕ್ಕೆ ಮುನ್ನಡಿಯ ಮುನ್ನುಡಿಯಂತೆ ಮುಂದಿನ ಹೆಜ್ಜೆಯನ್ನು ಇಡಲಿಕ್ಕೆ ಸಿದ್ಧನಾಗಿದ್ದಾನೆ. ಮುಂದೆ ಏನು ಮಾಡ್ತಾ ಇದ್ದಾನೆ, ಯಾವ ರೀತಿಯಲ್ಲಿ ತನ್ನ ಆಲೋಚನೆಯನ್ನು ಕೈಗೊಂಡಿದ್ದಾನೆ ಅನ್ನುವುದನ್ನು ಮುಂದಿನ ಪದ್ಯದ ಮೂಲಕವೇ ಅವಲೋಕಿಸೋಣ.
ಈತನು ಅಮಲಾಷ್ಟಾಂಗಯೋಗ ವಿಧೂತ ಕಿಲ್ಬಿಷನಾಗಿ ಬಳಿಕ ಮಹಾತಪಸ್ವಿಗಳೊಳಗೆ ಸಂದನು ತೀವ್ರ ತೇಜದಲಿ. ಆ ತಪೋನಿಷ್ಠಂಗೆ ತಾವು ಅತಿ ಭೀತಿ ಭಕ್ತಿಯೊಳು ಅಧಿಕ ಶುಶ್ರೂಷಾತಿಶಯದಲಿ ಮನವ ಹಿಡಿದರು ಕುಂತಿ ಮಾದ್ರಿಯರು.
ತನ್ನ ಪಾಪದ ಪರಿಹಾರಕ್ಕಾಗಿ ಪಾಂಡುರಾಜ ತಾನು ಗುರುತಿಸಿಕೊಂಡ ಮಾರ್ಗ ಅದು ತಪಸ್ಸಿನ ಮಾರ್ಗ. ಹಾಗಾಗಿ ಬೇರೆ ಇನ್ಯಾವ ಆಲೋಚನೆಯನ್ನು ಮಾಡದೆ ತನ್ನ ಸರ್ವ ಸಂಪತ್ತುಗಳನ್ನು ದ್ವಿಜರಿಗೆ ಮತ್ತು ಯೋಗ್ಯರಿಗೆ ದಾನ ಮಾಡಿ ತನ್ನ ಸಮೂಹವನ್ನು ಭೀಷ್ಮ ಧೃತರಾಷ್ಟ್ರರಿಗೆ ಒಪ್ಪಿಸಿ ತನ್ನ ಸತಿಯರೊಂದಿಗೆ ಕಾಡಿಗೆ ಹೊರಡ್ತಾನೆ. ಶತಶೃಂಗ ಪರ್ವತದ ಶ್ರೇಷ್ಠ ಋಷಿಗಳ ಆಶ್ರಮಕ್ಕೆ ಪಾಂಡುರಾಜ ಬಂದು ಅಲ್ಲಿ ಜಾಬಾಲಿ, ಗಾರ್ಗ್ಯ, ಅಂಗಿರಸ, ಗಾಲವ, ಗೌತಮ ಮೊದಲಾದವರ ಅನುಗ್ರಹಕ್ಕೆ ಪಾತ್ರನಾಗಿ ಅವರಿಂದ ವಿಶೇಷವಾದಂತಹ ಗೌರವ ಆತಿಥ್ಯವನ್ನು ಕೂಡ ಪಡೆದುಕೊಳ್ತಾನೆ. ತದನಂತರದಲ್ಲಿ ಅಷ್ಟಾಂಗ ಯೋಗಾಭ್ಯಾಸಕ್ಕೆ ನಿರತನಾಗ್ತಾನೆ. ಇಲ್ಲಿ ಬಹಳ ಮುಖ್ಯವಾಗಿ ಈ ಪದ್ಯದಲ್ಲಿ ಗಮನಿಸಿಕೊಳ್ಬೇಕು, ಅಷ್ಟಾಂಗ ಯೋಗಾಭ್ಯಾಸ ಅಂತ ಅನ್ನುವಂಥ ಆ ಒಂದು ವಿಶೇಷವಾದ ಪದ ಇದೆಯಲ್ಲ, ಯಾವುದೇ ಒಬ್ಬ ತಪಸ್ವಿಗೆ ಮುಖ್ಯವಾಗಿ ಬೇಕಾದ್ದು ಅವನು ಅಷ್ಟಾಂಗ ಯೋಗ ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ ಅಂತ. ಈ ಅಷ್ಟಾಂಗ ಯೋಗಗಳನ್ನು ಸಿದ್ಧಿಸಿಕೊಳ್ಳುವಂತಹ ಬಗೆ ಇದೆಯಲ್ಲ, ಇವುಗಳನ್ನು ತಾನು ವಿಶೇಷವಾಗಿ ತನ್ನ ತಪಸ್ಸಿನಿಂದ ಸಾಧಿಸಿಕೊಂಡು ತೀವ್ರ ತೇಜಸ್ಸಿನಿಂದ ಪ್ರಖ್ಯಾತನಾಗ್ತಾನೆ. ಇಂತಹ ತಪೋನಿಷ್ಠನಾದ ಪಾಂಡುವಿಗೆ ಸತ್ಸತಿಯರಾದಂತಹ, ಅಂದರೆ ತನ್ನ ಗಂಡನ ದುಃಖಗಳನ್ನೇ ಅಥವಾ ಸುಖವನ್ನೇ ತನ್ನದು ಎಂದು ಭಾವಿಸಿಕೊಂಡು ಬದುಕುವಂತಹ ಸನ್ನಡತೆಯ ಧರ್ಮಪತ್ನಿಯರಾದ ಕುಂತಿ ಮತ್ತು ಮಾದ್ರಿಯರು ಅತ್ಯಂತ ಭಯಭಕ್ತಿಯಿಂದ ಅತಿಶಯವಾದಂತಹ ಒಂದು ಶುಶ್ರೂಷೆಯನ್ನು ಮಾಡಿ ಅವನ ಮನವನ್ನು ಕೂಡ ಮೆಚ್ಚಿಸಿದ್ದಾರಂತೆ. ಸಂಪೂರ್ಣವಾಗಿ ಪಾಂಡು ಮಹಾರಾಜ ತಾನು ಯೋಗದ ಮಾರ್ಗದ ಮೂಲಕ, ತಪಸ್ಸಿನ ಮಾರ್ಗದ ಮೂಲಕ ತಾನು ಸಾಂಸಾರಿಕವಾದಂತಹ ಸುಖವನ್ನು ಪಡೆಯದೆ ತಾನು ಬದುಕನ್ನು ಸಾರ್ಥಕಪಡಿಸ್ಕೊಳ್ಬೇಕು, ತನ್ನ ಮೂಲಕ ತಾನು ಭಾವಶುದ್ಧಿ ಹೊಂದಬೇಕು ಅಂಥೇಳಿ ವೈರಾಗ್ಯ ಪರವಶನಾಗಿದ್ದಾನೆ.